Hi friends, welcome to Shree_dailyvlogs. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ತುಂಬ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನಾನಿವಾಗ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು, 1.5 ತಿಂಗಳಾಯಿತು ನಾವು ಬಿರಿಯಾನಿನೇ ಮಾಡಿಲ್ಲ. ಬಿರಿಯಾನಿ ಮಾಡಿಲ್ಲ ಅಂತಲ್ಲ, ನಾನ್ ವೆಜ್ಜೇ ಮಾಡಿಲ್ಲ. ಯಾಕಂದರೆ ಶ್ರಾವಣ ಅದು ಇತ್ತಲ್ಲ, ಹಾಗಾಗಿ ನಾವೇನು ಮಾಡೋಂಗಿಲ್ಲ ಶ್ರಾವಣಕ್ಕೆ, ಹಾಗಾಗಿ ಏನೂ ಮಾಡಿರಲಿಲ್ಲ ಫ್ರೆಂಡ್ಸ್. ನನ್ನ ಮಗಳು ತುಂಬ ದಿನ ಆಯಿತು ಕೇಳ್ತಾಯಿದ್ಲು, ಹಬ್ಬ ಇದೆ ಅಮ್ಮ ಈಗೇನು ತಿನ್ನಂಗಿಲ್ಲ ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವರಿಗೆ ಎಲ್ಲ ಮುಗಿದಿದೆ ಅಂಥೇಳಿ ತೊಗೊಂಬಂದಿದ್ರು. ಹಾಗಾಗಿ ಇವತ್ತು ಬಿರಿಯಾನಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಒಂದು ಪಲಾವ್ ಎಲೆ ಹಾಕ್ಕೊಂಡ್ಬಿಟ್ಟು 5ರಿಂದ ಒಂದು 7-8 ಮೆಣಸಿನ್ಕಾಯಿನ ಹಾಕಿದ್ದೀನಿ. ಒಂಚೂರು ಖಾರ ಆಗಬೇಕು, ಅಂದರೆ ಸ್ವಲ್ಪ ಟೇಸ್ಟ್ ಬರುತ್ತೆ ಅದು. ಬಿರಿಯಾನಿ ಸಪ್ಪ ಸಪ್ಪ ಆದರೆ ಚೆನ್ನಾಗಾಗಲ್ಲ. ಹಾಗಾಗಿ ಒಂದು 8ರಿಂದ 10 ಮೆಣಸಿನ್ಕಾಯಿನ ನಾನು ಉದ್ದುದ ಸೀಳ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಬಿರಿಯಾನಿಗೆ ಯಾವಾಗಲೂ ಈರುಳ್ಳಿನ ತುಂಬ ಜಾಸ್ತಿ ಆಗಬೇಕು, ಅಂದರೆ ಟೇಸ್ಟ್ ಬರುತ್ತೆ ಅದು. ಹಾಗಾಗಿ ನಾನು ಮೀಡಿಯಮ್ ಸೈಜ್ 4 ಈರುಳ್ಳಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನ ಉದ್ದುದಾಗಿ ಹೆಚ್ಕೊಂಡ್ಬಿಟ್ಟು ಅದನ್ನ ಬಾಡಿಸ್ಕೊತಾ ಇದ್ದೀನಿ ಇವಾಗ ಹಾಕಿ. ಟೊಮೆಟೊ 2 ಟೊಮೆಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕ ಸೈಜ್. ದೊಡ್ಡ ಸೈಜ್ ಇದ್ದರೆ ಒಂದೇ ಟೊಮೆಟೊ ಸಾಕು, ಯಾಕಂದರೆ ಅದು ಹುಳಿ ಹುಳಿ ಆಗುತ್ತೆ. ಹಾಗಾಗಿ ನಾನು ಜವಾರಿ ಟೊಮೆಟೊ ತೊಗೊಂಡಿರೋ ಕಾರಣ ಸಣ್ಣ ಸಣ್ಣ 2 ತೊಗೊಂಡಿದ್ದೀನಿ. ಹೈಬ್ರಿಡ್ ಇದ್ದರೆ ನಡೆಯುತ್ತೆ, ದೊಡ್ಡದ್ರು ಆದರೂ. ಇವಾಗ ನೋಡಿ ಫ್ರೆಂಡ್ಸ್, ಇದನ್ನ ಬಾಡಿಸ್ಕೊಂಡು ಆದಮೇಲೆ ಕೊತ್ತಂಬರಿ ಪುದೀನ ಹಾಕ್ತಾಯಿದ್ದೀನಿ. ನಾನು ಕೊತ್ತಂಬರಿ ಪುದೀನ ಪೇಸ್ಟ್ ಏನು ಮಾಡಿಲ್ಲ, ಹಾಗೇ ಹಾಕ್ತಾಯಿದ್ದೀನಿ ಡೈರೆಕ್ಟಾಗಿ. ಪೇಸ್ಟ್ ಮಾಡಾದರೂ ಹಾಕ್ಕೋಬೋದು, ಬಟ್ ಅದು ಟೇಸ್ಟ್ ಬೇರೆ ಬರುತ್ತೆ, ಇದೇ ಟೇಸ್ಟ್ ಬೇರೆ ಬರುತ್ತೆ. ನಾನು ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಮನೇಲಿ ಮಾಡಿ ಇಟ್ಟಿರಲಿಲ್ಲ, ಹಾಗಾಗಿ ಇವಾಗ ಅದನ್ನ ಹೊರಗಡೆ ತಂದಿರೋದನ್ನೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇವಾಗ ಹವೀಜ್ ಪೌಡರ್ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಪೌಡರ್. ಇವಾಗ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪನ್ನ ಪೂರ್ತಿ ರೈಸಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಒಮ್ಮೆ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಪದೇ ಪದೇ ಹಾಕಲ್ಲ ಅಂಥೇಳಿ. ಇವಾಗ ಗರಂ ಮಸಾಲ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣುತ್ತೆ. ನಿಮಗೆ ಅರ್ಶಿನ ಪುಡಿ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಅರ್ಶಿನ ಪುಡಿ ಹಾಕಿದ್ದೀನಿ ಫ್ರೆಂಡ್ಸ್ ಇದಕ್ಕೆ. ನಿಮ್ಮ ಇಷ್ಟ, ಸ್ಕಿಪ್ ಆದರೂ ಮಾಡ್ಬೋದು. ಇವಾಗ ಏನದು ಚೆನ್ನಾಗಿ ಬಾಡಿದ ಮೇಲೆ ಒಂದೆರಡು ನಿಮಿಷ ಅದನ್ನ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬಾಡಿಸಿದ್ದೆ. ಇವಾಗ ಅದೆಲ್ಲ ಸ್ಮ್ಯಾಶ್ ಆದಮೇಲೆ ನಾನು ಇವಾಗ ಚಿಕನ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಈ ಚಿಕನ್ನ ಯಾವುದೇ ಥರ ಮ್ಯಾರಿನೇಟ್ ಅದು ಮಾಡಿ ಇಟ್ಟಿಲ್ಲ, ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ಇವಾಗ ನೋಡಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2ರಿಂದ 5 ನಿಮಿಷ ಅದನ್ನ ಬಾಡಿಸ್ಕೋಬೇಕು. ಆಮೇಲೆ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ನಾವು ಇವಾಗ ಒಬ್ಬೊಬ್ಬರು ಅದನ್ನೆಲ್ಲ ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ನಾನು ಯಾವುದೇ ಥರ ಅದನ್ನ ಮ್ಯಾರಿನೇಟಾಗಿ ಮಾಡಿಲ್ಲ. ನಾನು ಇವಾಗ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, 1 ಗ್ಲಾಸ್ ಬಾಸುಮತಿ ರೈಸ್ ತೊಗೊಂಡಿದ್ದೀನಿ, 1 ಗ್ಲಾಸ್ ನಾವು ಡೈಲಿ ರೈಸ್ ಊಟ ಮಾಡ್ತೀವಲ್ಲ ಸೋನಾ ಮಸೂರಿ ಅದನ್ನು ತೊಗೊಂಡಿದ್ದೀನಿ. ಎರಡು ಮಿಕ್ಸ್ ಮಾಡಿಬಿಟ್ಟು ರೈಸ್ ಮಾಡ್ತಾ ಇರೋದು ನಾನು. ಯಾಕಂದರೆ ಬಾಸುಮತಿ ಅಷ್ಟೇ ಯೂಸ್ ಮಾಡಿಲ್ಲ ಇದಕ್ಕೆ, ಎರಡೂ ಮಿಕ್ಸ್ ಮಾಡಿ. ಯಾಕಂದರೆ ಅದು ಬಾಸುಮತಿ ರೈಸ್ ಇತ್ತು, ಹಾಗಾಗಿ ಎರಡು ಒಂದೊಂದು ಗ್ಲಾಸ್ನ ಯೂಸ್ ಮಾಡಿದ್ದೀನಿ. ಇವಾಗ ನಾನು 2 ಗ್ಲಾಸಿಗೆ 4 ಗ್ಲಾಸ್ ನೀರು ಹಾಕಬೇಕಲ್ಲ, ನಾನು 3.5 ಗ್ಲಾಸ್ ನೀರು ಹಾಕಿದ್ದೀನಿ. ಯಾಕಂದರೆ ಚಿಕನ್ನು ನೀರು ಬಿಡುತ್ತಲ್ಲ, ಹಾಗಾಗಿ ಉಪ್ಪು ಒಂಚೂರು ಕಡಿಮೆ ಅನಿಸ್ತು, ಹಾಗಾಗಿ ಇನ್ನೊಂಚೂರನ್ನ ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ ಫ್ರೆಂಡ್ಸ್ ನಾನು. ದಯವಿಟ್ಟು ಫ್ರೆಂಡ್ಸ್, ನನ್ನ ವೀಡಿಯೋ ಯಾರು ಹಾಗೆ ನೋಡ್ತಾರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಇವಾಗ ಮೇಲೆ ಒಂಚೂರು ತುಪ್ಪನ ಹಾಕ್ತಾಯಿದ್ದೀನಿ. ನೀವೇ ಬೇಕಾದರೆ ತುಪ್ಪ ಯೂಸ್ ಮಾಡ್ಬೋದು, ತುಪ್ಪ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನಾನು ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 3 ಸೀಟಿನ ಹಾಕ್ತೀನಿ. 3 ಸೀಟಿ ಆದಮೇಲೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಉದುರುದುರಾಗಿ ಬರುತ್ತೆ. ಚಿಕನು ಕೂಡ ತುಂಬ ಸಾಫ್ಟಾಗಿ ಬೆಂದಿತ್ತು, ಹಾಗಾಗಿ ತುಂಬ ಚೆನ್ನಾಗುತ್ತೆ ಫ್ರೆಂಡ್ಸ್. ನನ್ನ ಮಕ್ಕಳು ಇಷ್ಟಪಟ್ಟು ತಿಂದರು. ಅಷ್ಟೊಂದು ಖಾರನೂ ಏನಾಗಿರಲಿಲ್ಲ. ಬಟ್ ನಾನು ಚಿಕ್ಕ ಮಗಳು ತಿನ್ನಲಿಲ್ಲ, ಒಂಚೂರು ಖಾರ ಅನ್ನಿಸ್ತು, ಯಾಕಂದರೆ ಅವ್ರು ಚಿಕ್ಕವಳಿದ್ದಾಳಲ್ಲ, ಹಾಗಾಗಿ ಅವಳಿಗೆ ಚಪಾತಿ ಮಾಡಿದ್ದೆ, ಆಕೆ ಚಪಾತಿ ತಿಂದ್ಲು. ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ದಯವಿಟ್ಟು ಟ್ರೈ ಮಾಡಿಬಿಟ್ಟು ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ friends. Thank you for watching. Bye bye friends. Chicken biryani recipe ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಮರೀದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಚಿಕನ್ನು ಕೂಡ ತುಂಬ ಚೆನ್ನಾಗಿ ಬೆಂದಿದೆ friends. Okay, thank you for watching. Bye.